ಹೊಸ ಸೊಸೆಗೆ ತಪ್ಪದ ಸವತಿಯ ಹೋರಾಟ. ಅತ್ತೆ ಶಾರದಾ ಕಿಚನ್ ಒಳಗೆ ಬರ್ತಾಳೆ. ಎರಡು ಗ್ಯಾಸ್ ಒಲೆ ಉರಿತಾ ಇರುತ್ತೆ. ಒಂದು ಒಲೆ ಹತ್ತಿರ ತನ್ನ ಹೊಸ ಸೊಸೆ ಅನಾಮಿಕಾ ತನ್ನ ಮಗ ರಮೇಶನಿಗೆ ಇಷ್ಟವಾದ ಶುಂಠಿ ಟೀ ಮಾಡ್ತಾ ಇರುವಾಗ, ಮತ್ತೊಂದು ಒಲೆ ಹತ್ತಿರ ಹೊಸ ಪ್ಯಾಂಟ್ ಶರ್ಟ್ ಹಾಕಿಕೊಂಡ ಮಿಥುನ ರಮೇಶನಿಗೆ ಇಷ್ಟ ಎಂದು ಚಾಕ್ಲೇಟ್ ಕಾಫಿ ಮಾಡ್ತಾ ಇರ್ತಾಳೆ. ಸೊಸೆ ಹೇಳಿಯತ್ತೆ ಎಂದು ಮಿಥುನ ಅನ್ನುತ್ತಲೇ ಶಾರದಾ ಕೋಪದಿಂದ ನೋಡ್ತಾಳೆ. ನೀನು ನನ್ ಸೊಸೆ ಅಲ್ಲ, ನನ್ ಸೊಸೆ ಇಲ್ಲೋಡು ಅನಾಮಿಕಾ. ಇನ್ನೊಂದ್ಸಲ ಸೊಸೆ ಅಂದಾಗ ನೀನೇನಾದ್ರೂ ಮಾತಾಡಿದ್ರೆ ಏನ್ ಮಾಡ್ತೀನೋ ನಂಗೆ ಗೊತ್ತಿಲ್ಲ, ಜಾಗ್ರತೆಯಾಗಿರು. ಅಷ್ಟೊಂದು ಕೋಪ ಏನಕತ್ತೆ? ರಮೇಶ್ ನನ್ನ ಕುತ್ತಿಗೆಗೆ ತಾಳಿ ಕಟ್ತಾ ಇರೋ ಫೋಟೋ ನನ್ನ ಹತ್ರ ಇದೆ, ಅದನ್ನ ತಗೊಂಡು ಊರ್ನವ್ರಿಗೆ ತೋರ್ಸಿದ್ರೆ ಅವರೇ ನ್ಯಾಯ ಹೇಳ್ತಾರೆ, ಆಗ ನೀವೇ ಒಪ್ಕೋತೀರಾ? ಅನಾಮಿಕಾ, ಈ ಮಿಥುನ ಜೊತೆ ನಮ್ಗೇನು ಸಂಬಂಧವಿಲ್ಲ. ಮಗ ಹಾಲಲ್ಲಿ ಕುತ್ಕೊಂಡು ಪೇಪರ್ ಓದ್ತಾ ಇದ್ದಾನೆ, ಅವನಿಗೆ ಇಷ್ಟವಾದ ಶುಂಠಿ ಟೀ ತಗೊಂಡೋಗಮ್ಮ. ಹುಚ್ಚು ಅನಾಮಿಕಾ, ರಮೇಶನ್ಗೆ ಶುಂಠಿ ಟೀ ಅಂದ್ರೆ ಸ್ವಲ್ಪನೂ ಇಷ್ಟವಿಲ್ಲ, ಚಾಕ್ಲೇಟ್ ಕಾಫಿ ಅಂದ್ರೆ ತುಂಬಾ ಇಷ್ಟ. ಬೇಕು ಅಂದ್ರೆ ನೋಡು. ರಮೇಶ್ ನಾನು ಕೊಟ್ಟ ಚಾಕ್ಲೇಟ್ ಕಾಫಿನೇ ಕುಡಿತಾನೆ. ಇಲ್ಲ ಮಿಥುನ, ನನ್ ಗಂಡ ನಾನ್ ಕೊಟ್ಟ ಶುಂಠಿ ಟೀನೇ ಕುಡಿತಾನೆ. ಅದು ಸೊಸೆ. ಮಿಥುನಂಗೆ ನೀನು ನಿಜಕ್ಕೂ ಭಯಪಡ್ಬೇಡ, ನನ್ ಮಗ ಯಾವತ್ತಿದ್ರು ನಿನ್ನವನೇ. ಮಾತಲ್ಲಿ ಹೇಳ್ದಷ್ಟು ಈಸಿ ಅಲ್ಲ ಅದೇ ರಮೇಶನ ಮನಸ್ಸನ್ನ ಬದಲಾಯಿಸೋದು. ರಮೇಶನ ಮನಸ್ಸಲ್ಲಿ ನಾನಿದ್ದೀನಿ, ಅದರಿಂದಲೇ ನನ್ನ ಮನೆಯೊಳಗ್ ಬಿಟ್ಟಿದ್ದಾನೆ. ಈಗ ಕೂಡ ನಾನ್ ಕೊಡುವ ಚಾಕ್ಲೇಟ್ ಕಾಫಿನೇ ಕುಡಿತಾನೆ. ಬೇಕು ಅಂದ್ರೆ ಬೆಟ್ ಕಟ್ಟಿ. ಸೋತ್ ಹೋಗೋರ ಹತ್ರಕ್ಕೆ ಎಂತ ಬೆಟ್ ಕಟ್ಟೋದ್ರಲ್ಲಿ ಅರ್ಥವಿಲ್ಲ ಅಂತ ಹೇಳಮ್ಮ ಅನಾಮಿಕಾ. ಹೇಳೋದೇನಕ್ಕೆ ಅತ್ತೆ, ನನಗೆ ಕೇಳಿಸ್ತು ಎಂದು ಮಿಥುನ ಅನ್ನುತ್ತಲೇ ಶಾರದಾ ಆವೇಶದಿಂದ ಹಾಲ್ನಲ್ಲಿರುವ ರಮೇಶನ ಹತ್ರಕ್ಕೆ ಬರ್ತಾಳೆ. ಮಗು ರಮೇಶು, ಸೊಸೆ ಅನಾಮಿಕಾ ಶುಂಠಿ ಟೀ ತಗೊಂಡ್ ಬರ್ತಾ ಇದ್ದಾಳೆ, ನೀನು ನಿಜವಾಗಿ ಶುಂಠಿ ಟೀನೇ ಕುಡಿಬೇಕು. ಏನಾದ್ರೂ ಆ ಮಿಥುನ ತರುವ ಚಾಕ್ಲೇಟ್ ಕಾಫಿ ಕುಡ್ದಿಯೋ ಅಂದ್ಯೋ ನೋಡು. ಏನ್ ನಡೆಯುತ್ತೋ ನನ್ಗೆ ಗೊತ್ತಮ್ಮ, ಆದ್ರೂ ನನ್ನ ಮದ್ವೆ ನಡೆದಾಗಿನಿಂದ ಅನಾಮಿಕಾ ಕೊಡ್ತಾ ಇರುವ ಶುಂಠಿ ಟೀನೇ ಕುಡಿತಾ ಇದ್ದೀನಲ್ಲ. ಈಗ ಮಿಥುನ ಬಂದು ಚಾಕ್ಲೇಟ್ ಕಾಫಿ ಕುಡಿದ್ರೆ ನಾನೇನಕ್ಕೆ ಕುಡಿತೀನಿ? ಕುಡಿಯಲ್ಲ. ನಾನು ನೋಡ್ತೀನಲ್ಲ ಎಂದು ಶಾರದಾ ಸೋಫಾದಲ್ಲಿ ಕುತ್ಕೋತಾಳೆ. ಅನಾಮಿಕಾ ಶುಂಠಿ ಟೀ ತಗೊಂಡು ಮಿಥುನ ಚಾಕ್ಲೇಟ್ ಕಾಫಿ ತಕೊಂಡು ಇಬ್ಬರು ರಮೇಶ್ ಹತ್ರಕ್ಕೆ ಬರ್ತಾರೆ. ಇಬ್ಬರು ರಮೇಶನ್ಗೆ ಒಂದೊಂದು ಪಕ್ಕ ನಿಂತು ಕಪ್ಪನ್ನು ಹಿಡ್ಕೊಂಡು ನಿಲ್ತಾರೆ. ರಮೇಶ್ ಇಬ್ಬರನ್ನು ಅಯೋಮಯದಿಂದ ನೋಡ್ತಾ ಇರ್ತಾನೆ. ಏನು ಅಂದ್ರೆ ನಿಮ್ಗಾಗಿ ಅಂತ ನೀವು ದಿನ ಕುಡಿಯುವ ಶುಂಠಿ ಟೀ ತಂದಿದ್ದೀನಿ, ಕುಡೀರಿ. ರಮೇಶ್, ನಾವು ಸಿಟಿಯಲ್ಲಿ ಓದ್ತಾ ಇರ್ಬೇಕಾರೋ ಟೈಮಲ್ಲಿ ನೀನು ಈ ಚಾಕ್ಲೇಟ್ ಕಾಫಿನ ಎಷ್ಟು ಇಷ್ಟದಿಂದ ಕುಡಿತಾ ಇದೆಯಲ್ಲ, ಕುಡಿ. ಚಾಕ್ಲೇಟ್ ಕಾಫಿ ನಾನು ಓದ್ಕೋತಾ ಇರೋ ದಿನದಲ್ಲಿ ಇಷ್ಟ ಇರ್ತಾ ಇತ್ತು, ಆದ್ರೆ ಈಗ ನನ್ನ ಹೆಂಡತಿ ಕೊಡ್ತಾ ಇರುವ ಶುಂಠಿ ಟೀ ಅಂದ್ರೇನೆ ಇಷ್ಟ ಎಂದು ಅನಾಮಿಕಳನ್ನು ಪ್ರೇಮದಿಂದ ನೋಡುತ್ತಾನೆ. ಅನಾಮಿಕಾ ನಾಚಿಕೆ ಪಡುತ್ತಾಳೆ. ಶಾರದಾ ಮಿಥುನಳನ್ನು ಗರ್ವದಿಂದ ನೋಡ್ತಾಳೆ. ಮಿಥುನ ಅದೊಂಥರ ನೋಡ್ತಾ ರಮೇಶ್ ತನಗೆ ತಾಳಿ ಕಟ್ಟುವ ಫೋಟೋವನ್ನು ತೋರಿಸುತ್ತಾಳೆ. ಅಷ್ಟೇ, ರಮೇಶ್ ಚಟಕ್ಕಂತ ಮಿಥುನ ಕೈಯಲ್ಲಿರುವ ಚಾಕ್ಲೇಟ್ ಕಾಫಿ ತಕೊಂಡು ಚಕಚಕ ಕುಡಿತಾ ಇರ್ತಾನೆ. ಶಾರದಾ ನೋಡಿ ಶಾಕ್ ಆಗ್ತಾಳೆ. ಅನಾಮಿಕಾ ಅಳ್ತಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ರಮೇಶ್ ಕಪ್ಪನ್ನು ಮಿಥುನ ಕೈಯಲ್ಲಿಟ್ಟು ಅನಾಮಿಕಾಗಾಗಿ ಹೋಗ್ತಾನೆ.
ಮಿಥುನ ಸಂತೋಷದಿಂದ ನಗ್ತಾ ಇರ್ತಾಳೆ. ನೀನು ಕೊಟ್ಟ ಚಾಕ್ಲೇಟ್ ಕಾಫಿ ಕುಡಿದ ತಕ್ಷಣ ನನ್ ಮಗ ನಿನ್ನ ಸ್ವಂತ ಆಗ್ತಾನೆ ಅಂತ ಇಲ್ಲ ಮಿಥುನ. ನೀನು ಫೋಟೋ ಅಡ್ಡ ಇಟ್ಕೊಂಡು ಬಲವಂತವಾಗಿ ಸ್ವಂತ ಮಾಡ್ಕೋಬೇಕು ಅನ್ಕೊಂಡಿದ್ಯಾ, ಆದ್ರೆ ಅದು ಯಾವತ್ತಿಗೂ ನಡೆಯಲ್ಲ. ನೀವ್ ಅಂದ್ಕೊಂಡ್ರೆ ಹೇಗೆ ಅತ್ತೆ? ಇದೇ ಫೋಟೋ ಅಡ್ಡ ಇಟ್ಕೊಂಡು ನಾನು ಮನೆಯೊಳಗೆ ಬಂದೆ. ಈಗ ಚಾಕ್ಲೇಟ್ ಕಾಫಿ ಕುಡಿಸಿದೀನಿ. ಲಂಚ್ ಟೈಮ್ ಅಲ್ಲಿ ನನಗಿಷ್ಟವಾದ ಅಡ್ಗೆನ ತಿನ್ನಿಸ್ತೀನಿ. ಮತ್ತೆರಡು ದಿನದಲ್ಲಿ ಹೇಗೆ ಬಂದ್ಯೋ ಹಾಗೆ ಲಗೇಜ್ ಚೀಲ ತಗೊಂಡು ಎಲ್ಲಿಂದ ಬಂದ್ಯೋ ಅಲ್ಲಿಗೆ ಹೋಗ್ತೀಯ ಮಿಥುನ. ನನ್ ವಿಷಯ ನಿಂಗ್ ಗೊತ್ತಿಲ್ಲ. ನಾನ್ ಇಷ್ಟಪಟ್ಟು ತಂದ ಸೊಸೆ ಅನಾಮಿಕಂಗೆ ಅನ್ಯಾಯವಾಗ್ತಾ ಇದ್ರೆ ನಾನ್ ಸುಮ್ನೆ ಇರ್ತೀನಾ ಹೇಳು? ಏನಾದ್ರೂ ಮಾಡುವ ಅವಕಾಶ ನಿಮ್ಗೆ ಕೊಡಲ್ಲ ಅತ್ತೆ. ನೀನೇ ನಮ್ಮ ನಂಗ್ ಅವಕಾಶ ಕೊಡೋದು. ನಾನ್ ನಿನ್ನ ಹೇಗೆ ಕಳಿಸ್ತೇನೋ, ನನ್ ಸೊಸೆ ಮುಖದಲ್ಲಿ ನಗುನ ಹೇಗೆ ತರ್ಬೇಕೋ ನೋಡು. ನೀನು ಸುಮ್ನೆ ಇರಿ ಅತ್ತೆ. ಮೊದಲೇ ನಾನು ಪಟ್ನದ ಹುಡುಗಿ, ಬುದ್ಧಿವಂತಿಕೆ ಹೆಚ್ಚಿಗೆ ಇರುತ್ತೆ. ಹೌದು ಹೌದು, ಸಂಸಾರ ಒಡೆಯೋ ಬುದ್ಧಿ ಚೆನ್ನಾಗೇ ಇದೆ. ನಿನ್ನ ಹೊಸ ಸೊಸೆ ಬಂದು 16 ದಿನ ಆಗಿದೆ ಅಂತ ಮರಿಬೇಡ. ನಾನು ಕೊಡೋ ಏಟಿಗೆ ನೀನಾಗಿ ನೀನೇ ಈ 16 ದಿನಗಳ ಸೊಸೆಗೆ ವಿಚ್ಛೇದನ ಕೊಟ್ಟು ಕಳಿಸ್ತೀಯ ನೋಡ್ಕೋ ಎಂದು ಮಿಥುನ ಗರ್ವದಿಂದ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಅನಾಮಿಕಾ ಹಿತ್ತಲಲ್ಲಿ ಕೂತ್ಕೊಂಡು ಅಳ್ತಾ ಇರುವಾಗ ರಮೇಶ್ ಬರ್ತಾನೆ. ಅನಾಮಿಕಳನ್ನು ಬೇಡ್ಕೊಳ್ತಾ, ಅಳ್ಬೇಡ ಅನಾಮಿಕಾ, ನನ್ಗೆ ನೀನ್ ಕೊಡುವ ಶುಂಠಿ ಟೀ ಅಂದ್ರೇನೆ ತುಂಬಾ ಇಷ್ಟ. ಈಗ ಕೊಡು, ಕುಡಿತೀನಿ. ನೀನ್ ಹಾಗೆ ಕಣ್ಣೀರು ಹಾಕ್ತಾ ಇದ್ರೆ ನಾನ್ ನೋಡಲಾರೆ. ಸಾಕು ಬಿಡಿ ಮಾತು. ಮಿಥುನ ಮುಂದೆ ಹಾಗೆ ಮಾತಾಡಿ ಈಗ ಮಾತ್ರ ನನ್ನ ಹತ್ರ ಬಂದು ಬೇಡ್ಕೊಂಡ್ರೆ ಏನೋ ಮಾತಾಡ್ತಾ ಇದ್ದೀರಾ. ನಾನಿನ್ನು ನಿಮ್ಮ ಮಾತನ್ನ ಯಾವತ್ತಿಗೂ ನಂಬಲ್ಲ. ಹಾಗಲ್ಲ ಅನ್ಬೇಡ. ಲಂಚ್ ಟೈಮ್ ಅಲ್ಲಿ ನನಗಿಷ್ಟವಾದ ಅಡಿಗೆ ಮಾಡಿಡು. ನಿನ್ನ ಕೈಯಿಂದ ನೀನೇ ಹತ್ರ ನಿಂತು ಬಡಿಸು, ನಾನ್ ತಿಂತೀನಿ. ಈ ಒಂದು ಅವಕಾಶ ಕೊಡು ಎಂದು ಬೇಡಿಕೊಳ್ಳುತ್ತಾನೆ. ಅನಾಮಿಕಳಿಗೆ ಪಾಪವೆನಿಸುತ್ತದೆ. ಎಷ್ಟಾದರೂ ಹೆಣ್ಣಿನ ಮನಸ್ಸು, ಅದರಲ್ಲೂ ಹೆಂಡತಿಯ ಪ್ರೇಮ ಅಲ್ವಾ. ರಮೇಶ್ನನ್ನು ಕ್ಷಮಿಸಿ ಬಿಡುತ್ತೆ, ಮತ್ತೊಂದು ಅವಕಾಶ ಕೊಡುತ್ತೆ. ರಮೇಶ್ ಸಂತೋಷದಿಂದ ಅನಾಮಿಕ ಕೈ ಮೇಲೆ ಮುದ್ದಿಡುತ್ತಾನೆ. ಅನಾಮಿಕ ನಾಚಿಕೆ ಪಡುತ್ತಾ ಒಳಗಡೆಗೆ ಹೊರಟೋಗುತ್ತಾಳೆ. ಇನ್ನು ರಮೇಶ್ ರಿಲ್ಯಾಕ್ಸ್ ಆಗ್ತಾ ಇರುವಾಗ ಶಾರದಾ ಪ್ರಸಾದರು ಅಲ್ಲಿಗೆ ಬರ್ತಾರೆ. ಮಗು ರಮೇಶು, ನಿಜ ಹೇಳು, ನಿನಗೆ ಮಿಥುನ ಬೇಕಾ ಅನಾಮಿಕ ಬೇಕಾ? ನಂಗೆ ಅನಾಮಿಕನೇ ಬೇಕಮ್ಮ, ಮಿಥುನ ಬೇಡ. ಮಿಥುನಳನ್ನು ಪ್ರೇಮಿಸಿದೆ, ಆದ್ರೆ ಮಿಥುನ ನನ್ನ ಪ್ರೇಮ ಬೇಡ ಅಂತ ದುಡ್ಡು ಮುಖ್ಯ ಅಂತ ಹೊರಟೋದ್ಲು. ಈ 16 ದಿನದಲ್ಲಿ ಏನ್ ನಡೀತೋ ನಂಗೂ ಗೊತ್ತಿಲ್ಲ. ನಾನು ತಾಳಿ ಕಟ್ಟಿದ ಹಾಗೆ, ನನ್ನ ಮದುವೆ ನಡೆದ ಹಾಗೆ ಫೋಟೋ ರೆಡಿ ಮಾಡ್ಕೊಂಡು ನಮ್ಮ ಮನೆಗ್ ಬಂದಿದ್ದಾಳೆ. ನಾವು ಕೂಡ ನಮ್ಮ ಮರ್ಯಾದೆ ಹೋಗ್ಬಾರ್ದು ಅಂತ ಆಲೋಚಿಸ್ತಾ ಇದೀವಪ್ಪ. ನೀನು ನಿಜವಾಗಿ ಮಿಥುನಂಗೆ ತಾಳಿ ಕಟ್ಟಿಲ್ಲವಲ್ಲ ಮಗನೇ? ಕಟ್ಟಿಲ್ಲಮ್ಮ, ನಾನು ಮನಸಾರೆ 3 ಗಂಟೆ ಹಾಕಿದ್ದು, ಹೆಂಡತಿಯಾಗಿ ಒಪ್ಕೊಂಡಿದ್ದು ಅನಾಮಿಕಳನ್ನೇ. ನಂಗೆ ಅನಾಮಿಕಳ ಬೇಕು ಅಷ್ಟೇ ಎಂದು ಗಟ್ಟಿಯಾಗಿ ಹೇಳಿ ಹೊರಟು ಹೋಗುತ್ತಾನೆ. ಶಾರದಾ ಪ್ರಸಾದರ ಆಲೋಚನೆಯಲ್ಲಿ ಬೀಳ್ತಾರೆ. ಮಿಥುನ ಅನಾಮಿಕಾ ಇಬ್ಬರು ಕಿಚನ್ ನಲ್ಲಿ ಪೈಪೋಟಿಯಿಂದ ಅಡಿಗೆ ಮಾಡ್ತಾ ಇದ್ದಾರೆ. 2 ಗಂಟೆ ಕಳೆದ ನಂತರ ರಮೇಶ್, ಶಾರದಾ ಪ್ರಸಾದರು ಮನೆಯಲ್ಲಿರುವ ಚಿಕ್ಕದಾದ ಡೈನಿಂಗ್ ಟೇಬಲ್ ಮೇಲೆ ಕೂತಿರ್ತಾರೆ.
ಅನಾಮಿಕಾ ತಾನು ಮಾಡಿದ ಅಡಿಗೆಯನ್ನು ತಂದು ಡೈನಿಂಗ್ ಟೇಬಲ್ ಮೇಲೆ ಒಂದು ಕಡೆ ಇಡ್ತಾಳೆ. ಮಿಥುನ ಮಾಡಿದ ಅಡಿಗೆನ ಮತ್ತೊಂದು ಕಡೆ ಇಡ್ತಾಳೆ. ಕೂತ್ಕೊಂಡ ರಮೇಶ್ ಪಕ್ಕದಲ್ಲಿ ಇಬ್ರು ನಿಂತ್ಕೋತಾರೆ. ಅನಾಮಿಕಾ, ಮಗಂಗೆ ಇಷ್ಟವಾದ ಅಡಿಗೆ ಬಡಿಸು. ಹಾಗೆ ಅತ್ತೆ ಎಂದು ಅನಾಮಿಕಾ ರಮೇಶನ ಮುಂದೆ ಹಾಕಿಕೊಂಡ ಪ್ಲೇಟ್ ಅಲ್ಲಿ ಎಲ್ಲ ತರದ ಅಡಿಗೆಯನ್ನ ಬಡಿಸುತ್ತಾಳೆ. ರಮೇಶ್ ಇಷ್ಟದಿಂದ ಅದನ್ನ ನೋಡ್ತಾ ಇರುವಾಗ ಬಾಯಿಯಿಂದ ಜೊಲ್ಲು ರಸ ಹರಿತಾ ಇರುತ್ತೆ. ಅದನ್ನು ನೋಡಿ ಮಿಥುನ ಕೂಡ ತನಗಿಷ್ಟವಾದ ಅಡಿಗೆಯನ್ನ ಒಂದು ಪ್ಲೇಟ್ ಅಲ್ಲಿ ಇಡ್ತಾಳೆ. ಅದು ಅಷ್ಟಾಗಿ ರಮೇಶನ್ಗೆ ಹಿಡಿಸ್ಲಿಲ್ಲ. అయిಷ್ಟದಿಂದ ಮುಖವಿಡ್ತಾನೆ. ತಿನ್ನಿ, ಎಲ್ಲ ನಿಮ್ಗಿಷ್ಟವಾದ ಅಡಿಗೆನೆ ಮಾಡಿದ್ದೀನಿ. ಹೌದು ಅನಾಮಿಕಾ, ನೋಡ್ತಾ ಇದ್ರೆ ಬಾಯಲ್ಲಿ ಜೊಲ್ ಸುರಿಯುತ್ತೆ, ತಿನ್ಬೇಕು ಅಂತ ಆಸೆ ಬರ್ತಾ ಇದೆ. ನಾನು ಮಾತ್ರ ನಮಗಿಷ್ಟವಾದ ಅಡಿಗೆ ಮಾಡಿದ್ದೀನಿ ರಮೇಶ್, ಇಬ್ರು ಸೇರಿ ತಿನ್ನೋಣ. ಈಗ ನನಗೆ ಆ ಅಡಿಗೆ ಇಷ್ಟವಿಲ್ಲ, ನಾನು ಅನಾಮಿಕಾ ಮಾಡಿದ ಅಡಿಗೆನೇ ತಿಂತೀನಿ ಎಂದು ರಮೇಶ್ ಹೇಳುತ್ತಲೇ ಮಿಥುನ ತನ್ನ ಹತ್ತಿರವಿರುವ ಫೋಟೋವನ್ನು ರಮೇಶನ್ಗೆ ತೋರಿಸ್ತಾಳೆ. ಅಷ್ಟೇ, ರಮೇಶ್ ಕ್ಷಣ ಕೂಡ ತಡ ಮಾಡದೆ ಮಿಥುನ ಬಡಿಸಿ ಇಟ್ಟ ಪ್ಲೇಟ್ ಅನ್ನು ತಕೊಂಡು ಚಕಚಕ ತಿಂತಾನೆ. ಅದನ್ನು ನೋಡಿ ಅನಾಮಿಕಾ ಅಳ್ತಾ ಇರ್ತಾಳೆ. ಇನ್ನು ನೀನು ಅಳ್ತಾನೆ ಇರು ಅನಾಮಿಕಾ, ನನ್ ಮಾತ್ ಕೇಳಿ ಇಲ್ಲಿಂದ ಹೊರಟು ಹೋಗು. ಆಗ ನಾನು ರಮೇಶನ್ಗೆ ಇಷ್ಟವಾದ ಅಡಿಗೆ ಮಾಡ್ಕೊಂಡು ಇಷ್ಟಪಟ್ಟು ಕಲಿತು ಬೆರೆತು ಇರ್ತೀವಿ ಎಂದು ಹೇಳುತ್ತಲೇ ಅತ್ತೆ ಶಾರದಂಗೆ ಕೋಪ ಬರುತ್ತೆ. ಮಿಥುನ, ಇಷ್ಟು ದಿನ ಏನೋ ಹೆಣ್ಣು ಮಗಳಲ್ವಾ, ನಿನ್ನ ತಪ್ಪು ತಿಳ್ಕೊಂಡು ಹೊರಟು ಹೋಗ್ತೀಯ ಅಂತ ಸಹನೆಯಿಂದಿದ್ದೆ. ಇನ್ನು ನನ್ನಿಂದಾಗಲ್ಲ, ನಿನ್ನ ಮನೆಯಿಂದ ಕಳಿಸ್ಬಿಡ್ತೀನಿ. ಗೋಪಾಲ್ ಬಾರಪ್ಪ, ನಿನ್ನ ದರ್ಶನ ಮಾಡ್ಕೊಂಡು ಮಿಥುನ ಹೋಗ್ತಾಳೆ ಎಂದು ಶಾರದಾ ಕರೆಯುತ್ತಲೇ ಕುತ್ತಿಗೆಯಲ್ಲಿ ಕ್ಯಾಮೆರಾ ಹಾಕಿಕೊಂಡ ಗೋಪಾಲ್ ಅಲ್ಲಿಗೆ ಬರ್ತಾನೆ. ಮಿಥುನ ಗೋಪಾಲ್ನನ್ನು ನೋಡಿ ಶಾಕ್ ಆಗುತ್ತಾಳೆ. ಮಿಥುನ, ಈ ಗೋಪಾಲ್ನನ್ನ ಗುರ್ತಿಸ್ತೀಯಾ, ಇಲ್ಲಾಂದ್ರೆ ನಾನ್ ನೆನಪು ಮಾಡ್ಲಾ ಎಂದು ಕೇಳುತ್ತಲೇ ಮಿಥುನ ಏನು ಮಾತನಾಡಲಿಲ್ಲ. ಅಯೋಮಯದಿಂದ ನೋಡ್ತಾ ಇರ್ತಾಳೆ. ಶಾರದಾ, ಮಿಥುನಳ ಬಾಯಿಂದ ಮಾತು ಬರ್ತಾ ಇಲ್ಲ ಅಂದ್ರೆ ತಾನು ಮಾಡಿದ ತಪ್ಪು ಒಪ್ಕೊಂಡ ಹಾಗೆ ಅಲ್ವಾ? ಇನ್ನೇನಕ್ಕೆ ತಡ, ಪೊಲೀಸರಿಗೆ ಫೋನ್ ಮಾಡಿದ್ರೆ ಸರಿ ಎಂದು ಅನ್ನುತ್ತಾ ಇರುವಾಗ ಮಿಥುನ ದುಃಖದಿಂದ ಕಣ್ಣೀರು ಹಾಕಿಕೊಂಡು, ನಿಮ್ಗೆ ಕೈ ಮುಗಿತೀನಿ, ಅಂತ ಕೆಲ್ಸ ಮಾತ್ರ ಮಾಡ್ಬೇಡಿ. ದುಡ್ಡಿನ ಮೇಲಿನ ಹುಚ್ಚಿನಿಂದ ರಮೇಶ್ನನ್ನ ದೂರ ಮಾಡಿ ಸುಭಾಷ್ ಜೊತೆ ಹೋದೆ. ಒಂದು ವಾರಕ್ಕೆ ಸುಭಾಷ್ನನ್ನ ನಂಬಿ ನಾನು ಎಷ್ಟು ಮೋಸ ಹೋದೆ ಅರ್ಥವಾಯ್ತು. ಅದಕ್ಕೆ ಮತ್ತೆ ರಮೇಶನ ಪ್ರೇಮಕ್ಕಾಗಿ ಬಂದೆ ಎಂದು ಹೇಳುತ್ತಾ ಇರುವಾಗ ಅನಾಮಿಕಾ ಕಣ್ಣೀರನ್ನು ಒರೆಸಿಕೊಳ್ತಾಳೆ. ಮಿಥುನ ಹೇಳ್ತಾ ಇರ್ತಾಳೆ, ನಮ್ಗೆ ಮದುವೆ ಆಗಿದೆ ಎಂದು ಫೋಟೋ ತೋರಿಸಿ ಒಪ್ಪಿಸ್ಬೇಕು ಅಂತ ಈ ಗೋಪಾಲ್ ಫೋಟೋ ಸ್ಟುಡಿಯೋದಲ್ಲಿ ಮಾರ್ಫಿಂಗ್ ಮಾಡಿಸ್ದೆ. ಆದ್ರೆ ಇಲ್ಲಿಗೆ ಬಂದ ಮೇಲೆ ರಮೇಶ್ಗೆ ಮದುವೆಯಾಗಿ 16 ದಿನವಾಗಿದೆ ಅಂತ ಅರ್ಥವಾಯ್ತು. ಆದ್ರೂ ರಮೇಶ್ ನಾನು ಸ್ವಂತ ಮಾಡ್ಕೋಬೇಕು ಎಂದು ಮಾತನಾಡುತ್ತಾ ಇರುವಾಗ ಮಧ್ಯದಲ್ಲಿ ಶಾರದ ಸೇರ್ಕೊಂಡು, ಫೋಟೋ ಅಡ್ಡ ಇಟ್ಕೊಂಡು ನೀನ್ ಆಡಿದ ನಾಟಕ ಚೆನ್ನಾಗೇ ಇದೆಯಾ ಮಿಥುನ? ನೀವು ಬಹಳ ಬುದ್ಧಿವಂತಿಕೆಯಿಂದ ನನ್ನ ನಾಟಕನ ಹೊರಗೆಡವಿದ್ರಿ. ಈ 16 ದಿನದ ಹೊಸ ಸೊಸೆನ ಕಾಪಾಡ್ಕೊಂಡ್ರಿ. ನಿಮ್ಮಂತಹ ಅತ್ತೆ ಪ್ರತಿ ಸೊಸೆಗೂ ಇರ್ಬೇಕು ರೀ. ಇನ್ನು ನೀನು ಬಂದ ದಾರಿಲಿ ಹೊರಟೋಗು ಮಿಥುನ ಎಂದು ಹೇಳುತ್ತಾ ಇರುವಾಗ ಪೋಸ್ಟ್ ಅನ್ನುವ ಮಾತು ಗಟ್ಟಿಯಾಗಿ ಕೇಳುತ್ತದೆ. ಮೊದಲು ಹೋಗಿ ಆ ಪೋಸ್ಟ್ ಅನ್ನು ನೋಡ್ಕೊಳ್ಳಿ. ಅದು ನೋಡಿದ ಮೇಲೆ ನಿಮ್ಮ ಹೃದಯ ಎಷ್ಟು ಚೂರಾಗುತ್ತೋ, ನಿಮ್ಮ ಉಸಿರು ಹೇಗೆ ಗಾಳಿಯಲ್ಲಿ ಕಳೆತು ಹೋಗುತ್ತೋ ನಿಮಗ್ ಕೂಡ ಗೊತ್ತಿಲ್ಲ. ಹೋಗಿ ಎಂದು ಹೇಳುತ್ತಲೇ ಶಾರದಾ ಪ್ರಸಾದ್ ಅವರು ಗಾಬರಿಯಾಗುತ್ತಾ ಹೊರಗೆ ಬರ್ತಾರೆ. ಬಾಗಿಲಲ್ಲಿ ಬಿದ್ದಿರುವ ಕವರ್ ಕಾಣಿಸುತ್ತೆ. ಅನಾಮಿಕಾ, ರಮೇಶ್, ಮಿಥುನ ಎಲ್ಲರೂ ಹೊರಗೆ ಬರುತ್ತಾರೆ. ಶಾರದಾ ತೆಗೆದುಕೊಂಡು ನೋಡ್ತಾಳೆ. ಅದು ವಿಚ್ಛೇದನದ ಕಾಗದಗಳು. ಶಾರದಾ ಆಶ್ಚರ್ಯದಿಂದ, ನಮ್ಮ ಮಗ ಸೊಸೆಗೆ ವಿಚ್ಛೇದನ ಕೊಡೋ ಹಾಗೆ ಇದ್ರಲ್ಲಿ ಬರ್ದಿದ್ದಾರಿ ಏನ್ ಮಾತಾಡ್ತಾ ಇದೀಯ ಶಾರದಾ? ಮಗ ಸೊಸೆಗೆ ವಿಚ್ಛೇದನ ಕೊಡೋದಂದ್ರೇನು? ಸೊಸೆ ನಮ್ಮ ಮನೆಗೆ ಬಂದು 16 ದಿನನೇ ಅಲ್ವಾ ಆಗಿದ್ದು ಎಂದು ಹೇಳುತ್ತಲೇ ಮಿಥುನ ನಗುತ್ತಾ, 16 ದಿನದ ಹೊಸ ಸೊಸೆಯ ವಿಚ್ಛೇದನಕ್ಕಾಗಿ ಕೋರ್ಟಲ್ಲಿ ಭೇಟಿಯಾಗೋಣ ಎಂದು ಮಿಥುನ ಮನೆಯಿಂದ ಹೊರಟು ಹೋಗುತ್ತಾಳೆ. ಇನ್ನು ಆ ನಂತರ ಏನ್ ನಡೆಯುತ್ತೋ ಇನ್ನೊಂದು ಭಾಗದಲ್ಲಿ ನೋಡೋಣ. ಒಂದು ದಿನ ರಾತ್ರಿ 8 ಗಂಟೆಯ ಸಮಯ. ಹಿತ್ತಲಿನಲ್ಲಿ ಮಾಡರ್ನ್ ಡ್ರೆಸ್ ನಲ್ಲಿರುವ ಸಿಟಿ ಸೊಸೆ ಅನಾಮಿಕಾ ಗಂಡ ರಮೇಶನ ಜೊತೆ ಸೇರಿ ಹೂಗಿಡಗಳ ಮಧ್ಯೆ ಇರುವ ಬೆಂಚ್ ಮೇಲೆ ಕೂತ್ಕೊಂಡಿರ್ತಾಳೆ. ತಣ್ಣನೆಯ ವಾತಾವರಣ, ಎಷ್ಟೋ ಪ್ರಶಾಂತವಾಗಿ ಅನಿಸ್ತಾ ಇರುತ್ತೆ ಅನಾಮಿಕಂಗೆ. ಆದರೆ ಆ ಹಿತ್ತಲಿನಲ್ಲಿ ಒಂದು ಮೂಲೆಯಲ್ಲಿರುವ ಹಸುವಿನ ದೊಡ್ಡಿಯಿಂದ ಸಗಣಿ ವಾಸನೆ ಮಾತ್ರ ಸ್ವಲ್ಪ ಕಷ್ಟವೆನಿಸಿದರೂ ರಮೇಶನಿಗೆ ಹೇಳಲಾರದೆ ಹೋಗ್ತಾಳೆ. Anamika, are you comfortable? Yes Ram, ನನಗೆ ಹಿಡಿಸಿದೆ, ತುಂಬಾ ಚೆನ್ನಾಗಿದೆ. ಆದ್ರೆ ಹೀಗೆ ಎಷ್ಟೊತ್ತು ಅಂತ ಕೂತ್ಕೋಬೇಕು ಹೇಳು ರಾಮ್? ನಿಂಗೆ ನಿದ್ದೆ ಬರ್ತಾ ಇದೆ ಅಂದ್ರೆ ಹೋಗಿ ಮಲ್ಕೊಳ್ಳೋ ನಾನು. ಆದ್ರೆ ನಿನಗೆ ಸಿಟಿಯಲ್ಲಿರೋ ಹಾಗೆ ಇಲ್ಲಿ ಮೆತ್ತನೆ ಹಾಸಿಗೆ ಇಲ್ಲ, ಬೆಡ್ ಮಾತ್ರ ಇದೆ. ಅದ್ರ ಮೇಲೆ ಬೆಡ್ಶೀಟ್ ಹಾಕಿ ಎರಡು ತಲೆದಿಂಬಿಟ್ಟಾಗಿದೆ ಅಮ್ಮನವರು. ಏನೂ ಆಗಲ್ಲ ರಾಮ್, ಓನ್ಲಿ ನೈಟ್ ಅಲ್ವಾ? ಈಗ ಹೋಳಿ ಫೆಸ್ಟಿವಲ್ ಆದ್ಮೇಲೆ ನಾವು ಹೊರಟು ಹೋಗ್ತೀವಲ್ಲ. ಹೌದು ಅನು, ಆಫ್ಟರ್ನೂನ್ ವರೆಗೂ ತಮಾಷೆಯಾಗಿ ಹೋಳಿ ಆಡ್ಕೊಂಡು ಸಾಯಂಕಾಲ ಹೊರಟೋಗೋಣ. ಹೇಗೂ ನೀನು ಕಾರ್ ತಗೊಂಬಂದಿದ್ಯಲ್ಲ? ತಗೊಂಬಂದಿದ್ದೀನಿ ರಾಮ್, ಆದ್ರೆ ಮಕ್ಕಳೇ ನಮ್ ಜೊತೆ ಬರ್ತಾರೋ ಇಲ್ವೋ ನೋಡ್ಬೇಕು. ಬರ್ತಾರೆ ಅನು, ಸ್ಕೂಲ್ಗೆ ಹೋಗ್ಬೇಕಲ್ಲ, ಮೊದಲೇ ಮಾರ್ಚ್ ತಿಂಗಳು, ಎಕ್ಸಾಮ್ಸ್ ಎಲ್ಲ ಇರುತ್ತೆ. ನಾನು ಹೋಳಿಗೆ ಬರ್ತೀನಿ ಅಂತ ಅಂದ್ಕೊಂಡಿರ್ಲಿಲ್ವಲ್ಲ ರಾಮ್. ಹೌದನು, ಹೋಳಿಗೆ ಹೋಗೋಣ ಅಂತ ನೀನ್ ಎಷ್ಟ್ ಹೇಳಿದ್ರು ನೋ ಅಂದೆ, ಮತ್ತೆ ಹೇಗೆ ಒಂದು ದಿನ ಮೊದ್ಲೇ ಬಂದೆ? ನಿಂಗೆ ಗೊತ್ತಲ್ವಾ, ಮೇಲಕ್ಕೆ ಕೋಪದಿಂದ ಆವೇಶದಿಂದ ನೀವು ಮಕ್ಳು ಇಲ್ದಿದ್ರೆ ಇರ್ತೀನಿ ಅಂತೀನಿ, ಇರ್ಬೋದು ಅಂತಾನೆ ಅಂದ್ಕೋತೀನಿ. ಅಮ್ಮೋ, ನನ್ನಿಂದಾಗಲ್ಲ ಎಂದು ಅನಾಮಿಕ ರಮೇಶ್ ಮಾತನಾಡಿಕೊಳ್ಳುತ್ತಾ ಇರುವಾಗ ಬೆಡ್ರೂಮ್ ಅಲ್ಲಿ ಬೆಡ್ ಮೇಲೆ ಕೂತ್ಕೊಂಡ ಗಂಡ ಪ್ರಸಾದನ ಹತ್ರಕ್ಕೆ ಬಡ ಅತ್ತೆ ಶಾರದ ಬರ್ತಾಳೆ. ಏನು ಅಂದ್ರೆ, ನಾನು ನಿಮ್ ಜೊತೆ ಒಂದ್ ಮಾತು ಹೇಳ್ಬೇಕು ಅಂತಿದ್ದೀನಿ. ಹೇಳು ಶಾರದಾ, ಏನ ಮಾತು? ಅದೇ ರೀ, ಪಟ್ಟಣದಿಂದ ಸಿಟಿ ಸೊಸೆ ಬಂದಿದ್ದಾಳಲ್ವಾ? ಹೌದು ಶಾರದಾ, ಮಗ ಸೊಸೆ ಹಿತ್ತಲಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ದಾರಲ್ಲ. ಅದೇ ರೀ, ಮಗ ಸೊಸೆ ಮಲ್ಕೊಳ್ಳೋ ರೂಮಲ್ಲಿ ಫ್ಯಾನ್ ಇಲ್ವಲ್ಲ, ನಮ್ ರೂಮಲ್ಲಿರುವ ಫ್ಯಾನ್ ತಗೊಂಡೋಗಿ ಅವ್ರ ರೂಮಲ್ಲಿ ಇಡ್ತೀನಿ. ಇರುವ ಒಂದೇ ಒಂದು ಫ್ಯಾನ್ ನ ಸಿಟಿ ಸೊಸೆಗಾಗಿ ತಗೊಂಡೋಗಿಟ್ರೆ ನಾವ್ ಹೇಗೆ ಮಲ್ಕೋಬೇಕು? ಈ ದಿನ ನಾವು ಹಿತ್ತಲಲ್ಲಿ ಮಂಚ ಹಾಕೊಂಡ್ ಮಲ್ಕೊಳ್ಳೋಣ, ಹೊರಗಡೆ ತಣ್ಣನೆ ಗಾಳಿ ಇದೆ ಅಲ್ಲ, ನಿದ್ರೆ ಚೆನ್ನಾಗ್ ಬರುತ್ತೆ. ಹಾಗಂತೀಯಾ? ಸರಿ ಶಾರದಾ, ನಾನು ಮಂಚನ ಹೊರಗಾಕ್ತೀನಿ, ನೀನು ಫ್ಯಾನ್ ನ ಸಿಟಿ ಸೊಸೆ ರೂಮಲ್ಲಿ ಇಟ್ಟು ಬಾ, ನೀರಿನ ಬಾಟ್ಲಿ ತಗೊಂಡ್ ಹೊರಗ್ ಬಾ. ಹಾಗೆ ರೀ ಎಂದು ಶಾರದಾ ಬೆಡ್ರೂಮ್ ಒಳಗೆ ಹೋಗುತ್ತಾಳೆ. ಟೇಬಲ್ ಮೇಲಿರುವ ಟೇಬಲ್ ಫ್ಯಾನ್ ಅನ್ನು ತೆಗೆದುಕೊಂಡು ಸೊಸೆಯ ರೂಮ್ ಒಳಗೆ ಹೋಗುತ್ತಾಳೆ. ಅಲ್ಲಿರುವ ಟೇಬಲ್ ಮೇಲೆ ಇಡ್ತಾಳೆ. ಪ್ರಸಾದ್ ಮಂಚವನ್ನು ಹೊರಗೆ ಹಾಕೊಂಡು ಕೂತಿರ್ತಾನೆ. ಶಾರದಾ ನೀರಿನ ಬಾಟಲ್ ತಗೊಂಡು ಹಿತ್ತಲಿಗೆ ಬರ್ತಾಳೆ. ಮಂಚದಲ್ಲಿ ಪ್ರಸಾದ್ ಪಕ್ಕದಲ್ಲಿ ಶಾರದಾ ಕೂತ್ಕೊಂಡು ಮಾತಾಡ್ತಾ ಇರ್ತಾಳೆ. ಮಗ ಸೊಸೆ ಇನ್ನು ಹಿತ್ತಲಲ್ಲೇ ಇದ್ದಾರಾ, ಹೋಗಿ ಮಲಗಿದ್ದಾರಾ?
ಇನ್ನು ಹೋದ ಹಾಗಿಲ್ಲ ರೀ, ಮಾತಾಡ್ಕೋತಾ ಇದ್ದಾರೆ. ಸರಿ ಕಣು ಶಾರದಾ, ನೀನು ಅಣ್ಣನವ್ರ ಮನೆಗೆ ಹೋಗಿ ಮಕ್ಳನ್ ಕರ್ಕೊಂಬ ಹೋಗು. ಅಲ್ಲೇ ಮಲಗ್ಲಿಕ್ ಬಿಡ್ರಿ, ನಮ್ ಮನೇಲಿ ಹೇಗೂ ಬಿಸಿಯಾಗಿದೆ, ಹೊರಗೆ ಕೂತ್ಕೊಂಡ್ರೆ ಸೊಳ್ಳೆಗಳಿವೆ, ಇರೋದೇನೋ ಚಿಕ್ಕ ಫ್ಯಾನು, ಅದೇನೋ ಗಾಳಿ ಕೂಡ ಸರಿಯಾಗಿ ಬರಲ್ಲ ಎಂದು ಹೇಳುತ್ತಾ ಇರುವಾಗ ಅನಾಮಿಕಾ ರಮೇಶ್ರು ಬೆಡ್ರೂಮ್ ಒಳಗೆ ಬೆಡ್ ಮೇಲೆ ಕೂತಿರ್ತಾರೆ. ಅನಾಮಿಕಾ అయిಷ್ಟದಿಂದ ಮುಖವಿಟ್ಟು, ರಾಮ್, ಈ ರೂಮಲ್ಲಿ ಬಹಳ ಬಿಸಿಯಾಗಿದೆ, ಉಬ್ಬೆ ಹಾಕದಾಗಿದೆ, ಹೊರಗಡೆನೆ ಚೆನ್ನಾಗಿದೆ. ಅಂದ್ರೆ ಹೊರಗೆ ಮಲ್ಕೊಳ್ಳೋಣವಾ? ಬಾ ಅನು. ಮತ್ತೆ ಈ ಬೆಡ್ ಹೊರಗಾಕ್ತೀಯಾ? ಹೊರಗೆ ಮಲ್ಕೊಳ್ಳೋದಕ್ಕೆ ಬೇರೆ ಮಂಚ ಇದೆ ಅನು, ಅಪ್ಪಂಗ್ ಹೇಳಿದ್ರೆ ಅಪ್ಪನೇ ಹಾಕ್ತಾರೆ, ಬಾ ಹೊರಗಡೆ ಮಲ್ಕೊಳ್ಳೋಣ. ಮತ್ತೆ ಮಕ್ಕಳು? ನಮ್ಮ ದೊಡ್ಡಪ್ಪನ ಹತ್ರ ಮಲಗಿದ್ದಾರೆ ಅಂತ ಹೇಳ್ತಾರಲ್ಲ, ಅಲ್ಲೇ ಮಲಗ್ಲಿಕ್ ಬಿಡು. ಸರಿ ರಾಮ್, ನಾವು ಹೊರಗಡೆ ಮಲ್ಕೊಳ್ಳೋಣ ಬಾ ಎಂದು ಇಬ್ಬರು ಮಾತನಾಡಿಕೊಂಡು ಹೊರಗೆ ಬರುತ್ತಾರೆ. ಶಾರದಾ ಪ್ರಸಾದರ್ಗೆ ವಿಷಯವನ್ನು ಹೇಳುತ್ತಾರೆ. ಶಾರದಾ ಸಿಟಿ ಸೊಸೆಯ ಜೊತೆ ಮಾತನಾಡುತ್ತಾ ಇರುವಾಗ ಪ್ರಸಾದ್ ಹೊರಗೆ ಮಂಚ ಹಾಕುತ್ತಾನೆ. ರಮೇಶ್ ಅನಾಮಿಕರು ಮಲ್ಕೋತಾರೆ. ಮತ್ತೊಂದು ಮಂಚದಲ್ಲಿ ಶಾರದಾ ಪ್ರಸಾದರು ಮಲ್ಕೋತಾರೆ. ಬೆಳಗಾಗುತ್ತೆ. ಬೆಳಿಗ್ಗೆ ಸಮಯ 7 ಗಂಟೆ ಆಗುತ್ತೆ. ಹೋಳಿ ಹಬ್ಬ. ಸಿಟಿ ಸೊಸೆ ಅನಾಮಿಕಾ ಇನ್ನೂ ಮಂಚದಲ್ಲೇ ಮಲಗಿರ್ತಾಳೆ. ನೀರಿನಿಂದ ಪೂರ್ತಿಯಾಗಿ ಒದ್ದೆಯಾಗಿ ಹೋದ ಶಾರದಾ, ಪ್ರಸಾದ್, ರಮೇಶ್, ಮಕ್ಕಳು ಹರೀಶ್, ಭವ್ಯರು ನೆತ್ತಿಯ ಮೇಲಿನಿಂದ ಒಡೆದ ಕೋಳಿ ಮೊಟ್ಟೆ ಇರುತ್ತೆ, ವಾಸನೆ ಬರ್ತಾ ಇರುತ್ತೆ. ಸೊಸೆ ಹೇಳ್ತಲೇ, ಈ ಸಗಣಿ ನೀರ್ ಹಾಕ್ತೀನಿ ಎಂದು ಶಾರದಾ ಚಿಕ್ಕ ಬಕೆಟ್ ತುಂಬಾ ಸಗಣಿ ನೀರನ್ನು ಹಿಡ್ಕೊಂಡಿರ್ತಾಳೆ. ನಾನು ಮಾತ್ರ ಮೊಟ್ಟೆ ಹೊಡಿತೀನಪ್ಪ ಎಂದು ರಮೇಶ್ ಕೋಳಿ ಮೊಟ್ಟೆ ಹಿಡ್ಕೋತಾನೆ. ಡ್ಯಾಡಿ, ನಾನು ಕೂಡ ಮಮ್ಮಿಗೆ ಎಗ್ ಹೊಡಿತೀನಿ ಎಂದು ಹೇಳಿ ಹರೀಶ್ ಕೂಡ ಮೊಟ್ಟೆ ಹಿಡ್ಕೋತಾನೆ. ನಾನು ಮಾತ್ರ ಟೊಮೊಟೊ ಹೊಡಿತೀನಿ ಡ್ಯಾಡಿ. ಎಲ್ರು ಎಗ್ಸ್ ಹೊಡೆದ್ರೆ ಹೇಗೆ ಡ್ಯಾಡಿ? ಮಮ್ಮಿಗೆ ಮೊದ್ಲೇ ಎಗ್ಸ್ ವಾಸನೆ ಹಿಡ್ಸಲ್ಲ, ಆದ್ರೆ egg puff, omelette, egg curry, egg fry ಹೀಗೆ ಎಗ್ನಿಂದ ಮಾಡುವ ಪ್ರತಿಯೊಂದು ವೆರೈಟಿನ ಚಕ ಚಕ ಎಷ್ಟೋ ಇಷ್ಟದಿಂದ ತಿಂತಾಳೆ. ಹೇಳ್ತಾಳೆ ಬೈತಾಳೆ ನೋಡಿ ಎಂದು ಹೇಳುತ್ತಲೇ ಪ್ರಸಾದ್ ಭಯಪಡುತ್ತಾನೆ. ಅಲ್ಲಿಂದ ನಿಧಾನವಾಗಿ ಹೊರಟು ಹೋಗುತ್ತಾನೆ. ಒಂದು ಕೋಳಿ ಎಗರುತ್ತಾ ಬಂದು ಅನಾಮಿಕಳ ಮೇಲೆ ಎರಗುತ್ತೆ. ಅನಾಮಿಕ ಎದ್ದು ಕುತ್ಕೋತಾಳೆ. ಕ್ಷಣ ಕೂಡ ತಡ ಮಾಡದೆ ಗಂಡ ರಮೇಶ್ ಕೋಳಿ ಮೊಟ್ಟೆ ಹೊಡಿತಾನೆ. ಮಗ ಹರೀಶ್ ಕೂಡ ಮೊಟ್ಟೆ ಹೊಡಿತಾನೆ. ಅತ್ತೆ ಶಾರದಾ ತಕ್ಷಣ ಸಗಣಿ ನೀರ್ ಹಾಕ್ತಾಳೆ. ಆಗ ಒಂದು ಚಿಕ್ಕ ಸಗಣಿ ಮುದ್ದೆ ಅನಾಮಿಕಳ ತಲೆ ಮೇಲೆ ಹಾಗೆ ಇದ್ಬಿಡುತ್ತೆ. ಅದನ್ನು ನೋಡಿ ಶಾರದಾ, ರಮೇಶ್, ಹರೀಶ್, ಭವ್ಯರು ಕಿಲಕಿಲ ನಗ್ತಾ ಇರ್ತಾರೆ. ಕೋಪದಿಂದ ಅನಾಮಿಕ ನೋಡ್ತಾಳೆ. ನಗೋದನ್ನ ನಿಲ್ಸಿ ಅಯೋಮಯದಿಂದ ನೋಡ್ತಾ ಇರ್ತಾರೆ. ಅನಾಮಿಕ ಕೋಪದಿಂದ ಎದ್ದು, ಏನ್ ರಾಮಿದು, ಹೋಳಿ ಅಂದ್ರೆ ಕಲರ್ಸ್ ಹಾಕೋತಾರೆ ಹೊರತು ಈ ತರ ಎಗ್ಸ್ ಹೊಡಿಯೋದು, ಟೊಮೆಟೊ ಹೊಡಿಯೋದು, ಸಗಣಿ ನೀರ್ ಸುರಿಯೋದು, what is this? This is also Holi Anu, ಇಲ್ಲಿ ಹೀಗೆ ಹೊಡಿತಾರೆ. ಹೌದು ಸೊಸೆ, ಹೋಳಿ ಅಂದ್ರೆ ಬಣ್ಣ ಹಾಕೋದೊಂದೇ ಅಲ್ಲ, ಹೀಗೆ ಸಗಣಿ ನೀರು, ಕೆಸರು ನೀರು, ಹಳದಿ ನೀರು ಕೂಡ ಹಾಕೋತಾರೆ. ಸರಿ ಅತ್ತೆ, ಈ ಸಿಟಿ ಸೊಸೆ ಹೋಳಿ ಆಡಿದ್ರೆ ಹೇಗಿರುತ್ತೋ ತೋರಿಸ್ತೀನಿ ನಿಮ್ಗೆ ಎಂದು ಅನಾಮಿಕಾ ಮನೆಯೊಳಗೆ ಹೋಗುತ್ತಾ ಇರುವಾಗ ಸೊಸೆ ಎಂದು ಶಾರದಾ ಕರೆಯುತ್ತಾಳೆ. ಅನಾಮಿಕಾ ಬಾಗಿಲ ಹತ್ರ ಹೋಗಿ ಅಲ್ಲೇ ನಿಲ್ತಾಳೆ. ಸೊಸೆ, ಮೊದ್ಲು ನೆತ್ತಿ ಮೇಲಿರುವ ಸಗಣಿ ಮುದ್ದೆ ತೆಗಿ ಎಂದು ಹೇಳುತ್ತಲೇ ರಮೇಶ್ ಮಕ್ಕಳು ನಗುತ್ತಾರೆ. ಅನಾಮಿಕಾ ಸಗಣಿ ಮುದ್ದೆಯನ್ನು ತೆಗೆದು ಮನೆಯೊಳಗೆ ಹೋಗ್ತಾಳೆ. ಮನೆ ಹೊರಗೆ ಶಾರದಾ, ರಮೇಶ್, ಹರೀಶ್, ಭವ್ಯರು ಅಯೋಮಯದಿಂದ ನೋಡ್ತಾ ಇರುವಾಗ ಅನಾಮಿಕಾ ಹಿತ್ತಲಿನಲ್ಲಿ ಒಂದು ಮೂಲೆಯಲ್ಲಿರುವ ಹಸುವಿನ ಕೊಟ್ಟಿಗೆ ಹತ್ರ ಬರ್ತಾಳೆ. ಸಗಣಿ ವಾಸೆ ಸಹಿಸಲಾರದೆ అయిಷ್ಟದಿಂದ ಮುಖವಿಡ್ತಾಳೆ. ಛೇ, ಅತ್ತೇನು ನನ್ ಮೇಲೆ ಸಗಣಿ ನೀರ್ ಸುರಿದ್ಲು, ಈಗ ನಾನು ಸಗಣಿ ನೀರ್ ಸುರಿಯೋದಕ್ಕೆ ಈ ಸಗಣಿನ್ ಮುಟ್ಕೋಬೇಕಾ? ಅಬ್ಬೋ, ಯಾಕ್ ವಾಂತಿ ಬರೋ ಹಾಗಿದೆ. ಆದ್ರೆ ತಪ್ಪಲ್ಲ, ಕಲರ್ಸ್ ಜೊತೆ ಸಗಣಿ ನೀರ್ ಕೂಡ ಸುರಿತೀನಿ ಎಂದು ಅಂದುಕೊಳ್ಳುತ್ತಾ ಇರುವಾಗ ಮಾವಯ್ಯ ಪ್ರಸಾದ್ ಬರ್ತಾನೆ. ಏನಾಯ್ತು ತಾಯಿ? ಮಾವಯ್ಯ, ಅತ್ತೆ ಏನ್ ಮಾಡಿದ್ರು ನೋಡಿದ್ರಾ? ನನ್ ಮೇಲೆ ಸಗಣಿ ನೀರ್ ಸುರಿದ್ಲು. ಹಳ್ಳಿಯಲ್ಲಿ ಹೋಳಿ ಹೀಗೆ ಆಡ್ತಾರ ಮಾವಯ್ಯ? ಇನ್ನೂ ದಾರುಣವಾಗಿ ಆಡ್ತಾರೆ ತಾಯಿ. ಬಾಬಾ ಮೈದನರಂತೂ ಅನಾಮತ್ತಾಗಿ ಎತ್ಕೊಂಡೋಗಿ ಕೆಸರು ನೀರಲ್ಲಿ ಬಿಸಾಕ್ತಾರೆ, ಬಾವಿಯೊಳಗೆ ದೂಡ್ತಾರೆ, ಕೆರೆ ಮಣ್ಣನ್ನೆಲ್ಲ ತಂದು ಮೈಯೆಲ್ಲ ಸುರಿತಾರೆ. ಇನ್ನೂ ತುಂಟತನ ಬೇಕು ಅಂತ ತುರಿಕೆ ಬರುವ ಸೊಪ್ಪೊಂದಿರುತ್ತೆ, ಅದನ್ನ ತಗೊಂಡ್ಬಂದು ಎಲ್ಲಂದ್ರೆ ಅಲ್ಲೇ ಉಜ್ಜುತ್ತಾರೆ ಎಂದು ಹೇಳುತ್ತಲೇ ಅನಾಮಿಕಳ ಮುಖ ಸಂತೋಷದಿಂದ ಬೆಳಗ್ಗೆ ಹೋಗುತ್ತೆ. ತಕ್ಷಣ, ಮಾವಯ್ಯ, ಆ ತುರ್ಕೆ ಬರುವ ಸೊಪ್ಪನ್ನ ಬಾಬಾ ಮೈದನರೇ ಆಡ್ಕೋತಾರಾ ಎಂದು ಕೇಳುತ್ತಾಳೆ. ಸೊಸೆ ಹಾಗೆ ಯಾಕೆ ಕೇಳಿದಳೋ ಪ್ರಸಾದ ಅರ್ಥ ಮಾಡ್ಕೋತಾನೆ. ಹಾಗೇನಿಲ್ಲಮ್ಮ, ಅತ್ತೆ ಸೊಸೆಯರು ಕೂಡ ಆಡ್ಕೋಬಹುದು. ಇನ್ನು ತಡ ಏನಕ್ಕೆ ಮಾವಯ್ಯ, ನನ್ಗಾಗಿ ತುರ್ಕಿ ಸೊಪ್ಪನ್ನ ತಂದ್ಕೊಡ್ತೀರಾ ಪ್ಲೀಸ್ ಮಾವಯ್ಯ? ಸರಿ ಕಣೆ ಸೊಸೆ, ಈ ಸಗಣಿನಲ್ಲಿ ಕಲಿಸ್ತೀನಿ, ತಗೊಂಡೋಗಿ ಎಲ್ರ ಮೇಲೆ ಸುರಿ ಎಂದು ಹೇಳುತ್ತಲೇ ಅನಾಮಿಕ ಸಂತೋಷ ಪಡುತ್ತಾಳೆ. ಮಾವಯ್ಯ, ಮತ್ತೆ ಆ ಸೊಪ್ಪು? ಅದು ಕೂಡ ತಗೊಂಬರ್ತೀನಿ ಸೊಸೆ ಎಂದು ಪ್ರಸಾದ್ ಹೊರಟು ಹೋಗುತ್ತಾನೆ. ಮನೆ ಹೊರಗಿರುವ ಶಾರದಾ ರಮೇಶ್ ಮಕ್ಕಳು ಸ್ವಲ್ಪ ಗಾಬರಿ ಆಗ್ತಾ ಇರ್ತಾರೆ. ಮಗು ರಮೇಶು, ಸಿಟಿ ಸೊಸೆ ಹೋಳಿ ಏನೋ ಅಂದ್ರೆ ತೋರಿಸ್ತೀನಿ ಅಂತ ಒಳಗೋದ್ಲಲ್ಲ, ಏನ್ ಇನ್ನೂ ಹೊರಗೆ ಬಂದಿಲ್ಲ? ಮನೆಯೊಳಗ್ ಕೂತ್ಕೊಂಡು ಅಳ್ತಾ ಇದ್ದಾಳೋ ಏನೋ, ಹೋಗ್ ನೋಡು. ನಂಗೂ ಅದೇ ಅನಿಸ್ತಾ ಇದೆ ಅಮ್ಮ, ಒಳಗಡೆ ಕೂತ್ಕೊಂಡು ಅಳ್ತಾ ಇರೋ ಹಾಗಿದೆ, ನಾನು ಹೋಗಿ ನೋಡಿ ಬರ್ತೀನಿ, ನೀವಿಲ್ಲೇ ಇರಿ ಎಂದು ರಮೇಶ್ ಮನೆಯೊಳಗೆ ಹೋಗುತ್ತಾ ಇರುವಾಗ ಒಳಗಡೆಯಿಂದ ಅನಾಮಿಕಾ ಕಲರ್ಸ್ ಸೇರಿಸಿದ ನೀರಿನ ಬಕೆಟ್ ತಗೊಂಡು ನಿಂತಿರ್ತಾಳೆ. ಅದನ್ನು ನೋಡಿ ಮತ್ತೆ ನಗುತ್ತಾರೆ ಎಲ್ಲರೂ. ಕಲರ್ ಸೇರಿಸಿದ ನೀರನ್ ತಗೊಂಡ್ಬರೋದಕ್ಕ ಕೋಪದಿಂದ ಒಳಗೋದೆ ಸೊಸೆ? ಇದು ಮಾಮೂಲಿ ಕಲರ್ಸ್ ವಾಟರ್ ಅಲ್ಲ ಅತ್ತೆ. ಓಹೋ, ಸಗಣಿ ಕೆಸರು ತುಂಬಿದ ನೀರಾ? ಅದಕ್ಕೂ ಹೆಚ್ಚಿಂದು ಅತ್ತೆ. ಅದಕ್ಕೂ ಹೆಚ್ಚಿಂದು ನನ್ಗೇನು ಮಾಡಲ್ಲ ಸೊಸೆ, ನನಗೆ ಸಗಣಿ ಹೊಸದಲ್ಲ, ಕೆಸರು ಹೊಸದಲ್ಲ, ಹೇಳಿದ್ನಲ್ಲ ಅತ್ತೆ ಅದಕ್ಕಿಂತ ಹೆಚ್ಚಿಂದು ಅಂತ. ಇದೇನೋ ಸೊಸೆ ಅದಕ್ಕೂ ಹೆಚ್ಚಿಂದು ಅಂತಾಳೆ, ಇನ್ನೇನ್ ಸೇರ್ಸಿರ್ತಾಳೆ ಎಂದು ಶಾರದಾ ಆಲೋಚನೆಯಲ್ಲಿ ಬೀಳುತ್ತಾಳೆ. ಅಷ್ಟೇ, ಸಿಟಿ ಸೊಸೆ ಅನಾಮಿಕ ಕ್ಷಣ ಕೂಡ ತಡ ಮಾಡದೆ ತುರಿಕೆ ಸೊಪ್ಪು ಸೇರಿಸಿದ ಸಗಣಿ ನೀರನ್ನು ಶಾರದಾ ಮೇಲೆ ಸುರಿತಾಳೆ. ಅಷ್ಟೇ, ಅದನ್ನು ನೋಡಿ ಮಕ್ಕಳು ಕಿಲಕಿಲ ನಗ್ತಾ ಇರ್ತಾರೆ. ಶಾರದಂಗೆ ತುರಿಕೆ ಶುರು ಆಗತ್ತೆ. ಅಷ್ಟೇ, ವಿಷಯವೇನೋ ಅರ್ಥವಾಗಿ ಹೋಯ್ತು ಶಾರದಂಗೆ. ಅಯೋಮಯದಿಂದ ಸೊಸೆ ಕಡೆ ನೋಡ್ತಾಳೆ. ಅದಕ್ಕೂ ಹೆಚ್ಚಿಂದು ಅಂದ್ರೆ ಏನು ಅಂತ ಈಗ್ಲಾದ್ರೂ ಅರ್ಥ ಆಯ್ತಾತೆ ಎಂದು ಅನ್ನುತ್ತಲೇ ಶಾರದಾ ಪೆಚ್ಚು ಮುಖ ಹಾಕೊಂಡು ತುರಿಕೆ ಸೊಪ್ಪು ಎಂದು ಹೇಳುತ್ತಾಳೆ. ಮತ್ತೆ ರಿಚ್ ಸೊಸೆ ಹೋಲಿ ಅಂದ್ರೆ ಅಷ್ಟು ಮಾತ್ರ ಇರಲ್ವಾತೆ?
ಎಂದು ಅನಾಮಿಕಾ ಕಿಲ ಕಿಲ ನಗುತ್ತಾಳೆ. ಅಷ್ಟೇ, ಶಾರದಾ ಕ್ಷಣ ಕೂಡ ತಡ ಮಾಡದೆ ಓಟ ಕೀಳುತ್ತಾಳೆ. ಅನಾಮಿಕಾ ಗಂಡನನ್ನು ಮಕ್ಕಳನ್ನು ನೋಡ್ತಾಳೆ. ರಮೇಶ್ ಮಕ್ಕಳು ಹರೀಶ್ ಭವ್ಯರು ಅನಾಮಿಕಳಿಗೆ ಸಿಗದ ಹಾಗೆ ಅಲ್ಲಿಂದ ಓಡಿ ಹೋಗುತ್ತಾರೆ. ಅನಾಮಿಕಾ ಅವರ ಹಿಂದೆಯೇ ಓಡ್ತಾ ಇರ್ತಾಳೆ. ಹಾಗೆ ಸಮಯ ಕಳೆಯುತ್ತಾ ಇರುತ್ತದೆ. ಸಾಯಂಕಾಲ 5 ಗಂಟೆಯ ಸಮಯದಲ್ಲಿ ರಿಚ್ ಸೊಸೆ ಅನಾಮಿಕಾ ಗಂಡ ರಮೇಶ್ ಮಕ್ಕಳನ್ನು ಕರೆದುಕೊಂಡು ಕಾರಿನಲ್ಲಿ ಸಿಟಿಗೆ ಹೊರಡುತ್ತಾರೆ. ಈ ವಿಧದಿಂದ ಸಿಟಿಯಿಂದ ಬಂದು ಹೋಳಿ ಹಬ್ಬವನ್ನು ಅತ್ತೆ ಮಾವಂದಿರ ಜೊತೆ ಹಳ್ಳಿಯಲ್ಲಿ ಎಷ್ಟೋ ಆನಂದದಿಂದ ಕಳೆದು ತಿರುಗಿ ಮತ್ತೆ ಸಿಟಿಗೆ ಹೊರಟು ಹೋಗುತ್ತದೆ ಆ ಕುಟುಂಬ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ.